ಹರೇ ಕೃಷ್ಣ. Kalyani Hidden Vibesಗೆ ಸ್ವಾಗತ. ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನವರಾತ್ರಿ ಹತ್ತಿರವೇ ಇದೆ, ನಾವೆಲ್ಲ ತಯಾರಾಗಬೇಕು. ಅಕ್ಟೋಬರ್ ಮೂರನೇ ತಾರೀಕು ಗುರುವಾರ ನವರಾತ್ರಾರಂಭ, ಆಶ್ವೀಜ ಮಾಸದ ಶರನ್ನವರಾತ್ರಿ. ಶಕ್ತಿ ದೇವತೆಗಳ ಅನುಗ್ರಹ ಪಡೆಯಲು, ನವದುರ್ಗೆಯರ ಅನುಗ್ರಹ ಪಡೆಯಲು ಎಲ್ಲರೂ ತಪ್ಪದೇ ಆಚರಿಸಬೇಕಾದ ಶರನ್ನವರಾತ್ರಿ. ಕೆಲವರು ಒಂಬತ್ತು ದಿನ, ಕೆಲವರು ಹನ್ನೊಂದು ದಿನ, ಕೆಲವರು ಹದಿಮೂರು ದಿನ, ಹದಿನೈದು ದಿನಗಳ ಆಚರಣೆ ಕೂಡ ಮಾಡ್ತಾರೆ. ಗ್ರಾಮ ದೇವತೆಯರು, ಕುಲದೇವತೆಯರು, ಶಕ್ತಿ ದೇವತೆಗಳು ನಮ್ಮನ್ನು ಅನುಗ್ರಹಿಸಲು ಈ ಸಮಯದಲ್ಲಿ ನಾವು ಅವರನ್ನು ಪ್ರಸನ್ನರಾಗಿಸಬೇಕು. ದುರ್ಗಾಷ್ಟಮಿಗೆ ಏನು ಮಾಡಬಹುದು? ಸರಸ್ವತಿ ಪೂಜೆ ಯಾವಾಗ? ಅಖಂಡ ದೀಪದ ಮಹತ್ವ ಏನು? ಕನ್ಯಾ ಪೂಜೆ ಹೇಗೆ ಮಾಡಬೇಕು? ಆಯುಧ ಪೂಜೆ ಹೇಗೆ ಆಚರಣೆ? ನೈವೇದ್ಯ ಏನೇನು ಮಾಡಬೇಕು? ಮಹಾನವಮಿಯಂದು ಏನು ಮಾಡಬೇಕು? ಯಾವ ಹೂವು, ಯಾವ ಬಣ್ಣ, ಯಾವ ದಿನ ಅಂತ ಮುಂದಿನ ವಿಡಿಯೋದಲ್ಲಿ ಹೇಳ್ತೇವೆ. ಷೋಡಶೋಪಚಾರ ಪೂಜೆ ಮಾಡ್ಬೋದು, ಇಲ್ಲಾಂದರೆ ಪಂಚೋಪಚಾರ ಪೂಜೆ ಕೂಡ ಮಾಡ್ಬೋದು. ಅದು ಸಾಧ್ಯವಿಲ್ಲ ಅಂದರೆ ದೇವಸ್ಥಾನಗಳಿಗೆ ಹೋಗಿ ದೇವಿ ದರ್ಶನ ಪಡೆಯಬಹುದು. ನಮ್ಮ ಕರ್ನಾಟಕದಲ್ಲಿಯೇ ಎಷ್ಟೋ ದೇವಿ ದೇವಾಲಯಗಳಿವೆ. ಹೊರನಾಡು ಅನ್ನಪೂರ್ಣ, ಮೈಸೂರು ಚಾಮುಂಡೇಶ್ವರಿ, ನಿಮಿಷಾಂಬ, ಕೊಲ್ಲೂರು ಮೂಕಾಂಬಿಕೆ ದೇವಿ, ಕಟೀಲು ದುರ್ಗಾ ಪರಮೇಶ್ವರಿ, ಶಿರಸಿ ಮಾರಿಕಾಂಬ, ಸಿಗಂದೂರು ಚೌಡೇಶ್ವರಿ, ಬನಶಂಕರಿ, ಹಾಗೆಯೇ ತಮಿಳುನಾಡು ಮೀನಾಕ್ಷಿ, ಕಾಮಾಕ್ಷಿ, ಕಾಶಿ ವಿಶಾಲಾಕ್ಷಿ, ಕೊಲ್ಲಾಪುರ ಮಹಾಲಕ್ಷ್ಮಿ, ತುಳಜಾ ಭವಾನಿ, ಇನ್ನೂ ನೂರಾರು ಅಮ್ಮನ ಶಕ್ತಿಪೀಠಗಳಿವೆ. ಒಂದಲ್ಲ ಒಂದು ಕಡೆ ಹೋಗಿ ದರ್ಶನ ಪಡೆದು ಸೇವೆ ಮಾಡಿ ಬರ್ಬೋದು. ಇದರಿಂದ ಈ ಜನ್ಮಕ್ಕೆ ಮಾತ್ರವಲ್ಲ, ಮುಂದಿನ ಜನ್ಮದಲ್ಲೂ ದೇವಿ ಕಾಪಾಡುತ್ತಾಳೆ ಅಂತ ಹಲವಾರು ಗ್ರಂಥಗಳಲ್ಲಿ ಉಲ್ಲೇಖವಿದೆ. ಇದೂ ಕಷ್ಟ ಅಂದರೆ ನಿಮಗೇನೂ ಕಷ್ಟವಿಲ್ಲದ ಕಷ್ಟಗಳು ನೀಗುವ ಒಂದು ವಿಧಾನವಿದೆ. ಅದೇನೆಂದರೆ ಹನ್ನೆರಡು ದೇವಿಯರ ಸ್ಮರಣೆ. ಹೌದು, ಪ್ರತಿದಿನ ಪ್ರಾತಃ ಕಾಲದಲ್ಲಿ ಈ ಕೆಳಗಿನ ದೇವಿಯರ ಹೆಸರನ್ನು ಸ್ಮರಿಸುವುದು. ಅದು ಹೀಗಿವೆ. ಒಂದನೇದು ಕಾಮಾಕ್ಷಿ ಪೀಠ. ತಮಿಳುನಾಡಿನ ಕಾಮಾಕ್ಷಿ ಪೀಠವನ್ನು ಸ್ಮರಿಸಬೇಕು ಮೊದಲು. ಯಾಕಂದರೆ ಎಲ್ಲ ದೇವಸ್ಥಾನಕ್ಕಿಂತ ಮೊದಲು ಅಲ್ಲಿಯ ಗುಡಿಯ ಬಾಗಿಲು ತೆರೆಯುತ್ತದೆ. ಹಾಗಾಗಿ ಕಾಮಾಕ್ಷಿ ಅಮ್ಮನನ್ನು ಮೊದಲು ಸ್ಮರಿಸಬೇಕು. ನಂತರ ಎರಡನೆಯದು ಭ್ರಾಮರಿ ಪೀಠ, ಪಶ್ಚಿಮ ಬಂಗಾಳದ ಭ್ರಾಮರಿ ಪೀಠ. ಮೂರನೆಯದು ಕನ್ಯಾಕುಮಾರಿ, ನಾಲ್ಕನೆಯದು ಗುಜರಾತಿನ ಅಂಬ, ಐದನೆಯದು ಕೊಲ್ಲಾಪುರ ಮಹಾಲಕ್ಷ್ಮಿ, ಆರನೆಯದು ಮಧ್ಯಪ್ರದೇಶದ ಉಜ್ಜಯಿನಿಯ ಕಾಳಿಕಾ, ಏಳನೆಯದು ಪ್ರಯಾಗದ ಲಲಿತಾ, ಎಂಟನೆಯದು ವಿಂಧ್ಯವಾಸಿನಿ, ಒಂಬತ್ತನೆಯದು ಕಾಶಿ ವಿಶಾಲಾಕ್ಷಿ, ಹತ್ತನೆಯದು ಮಂಗಳವತಿ, ಈ ಸ್ಥಳ ಗಯಾದಲ್ಲಿದೆ. ಹನ್ನೊಂದು ಸುಂದರಿ ಬಂಗಾಳದಲ್ಲಿ, ನೇಪಾಳದ ಗುಹ್ಯಕೇಶ್ವರಿ ಹನ್ನೆರಡನೆಯದು. ಈ ರೀತಿ ಕೂಡ ಸ್ಮರಿಸಬಹುದು. ಕಾಮಾಕ್ಷಿ, ಭ್ರಾಮರಿ, ಕನ್ಯಾಕುಮಾರಿ, ಅಂಬಾ, ಮಹಾಲಕ್ಷ್ಮಿ, ಕಾಳಿಕಾ, ಲಲಿತಾ, ವಿಂಧ್ಯವಾಸಿನಿ, ವಿಶಾಲಾಕ್ಷಿ, ಮಂಗಳವತಿ, ಸುಂದರಿ, ಗುಹ್ಯಕೇಶ್ವರಿ. ಇಷ್ಟು ದೇವಿಯರು ಹಾಗೂ ಶಕ್ತಿಪೀಠವನ್ನು ಪ್ರತಿದಿನ ಪ್ರಾತಃ ಕಾಲದಲ್ಲಿ ಸ್ಮರಿಸಿ ನಮಸ್ಕಾರ ಮಾಡೋದ್ರಿಂದ ಎಲ್ಲ ಕಷ್ಟಗಳು ಪರಿಹಾರವಾಗುತ್ತೆ. ಕಷ್ಟ ಕಷ್ಟ ಅಂತ ಹೇಳೋ ಬದಲು ಇಂಥದ್ದನ್ನೆಲ್ಲ ಮಾಡ್ತಾ ಇದ್ದರೆ ಕಷ್ಟ ಕಳೆದು ಜೀವನದಲ್ಲಿ ಶಾಂತಿ ನೆಮ್ಮದಿ ಸಿಗುತ್ತದೆ. ಉಳಿದ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇವೆ. ಸನಾತನ ಧರ್ಮಕ್ಕೆ ಜಯವಾಗಲಿ. ಧರ್ಮೋ ರಕ್ಷತಿ ರಕ್ಷಿತಃ. ರಾಧೆ ರಾಧೆ. ಜೈ ದುರ್ಗೆ ದುರ್ಗತಿ ನಾಶಿನಿ. ಜೈ ಮಾತಾದಿ.
ಸ್ನೇಹಿತರೆ, ನವರಾತ್ರಿಯ ಹಾಗೂ ಇತರ ಆಧ್ಯಾತ್ಮಿಕ ವಿಷಯಗಳಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನೋಡಿದವರು ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಆಪ್ತರೊಂದಿಗೆ ಶೇರ್ ಮಾಡಿ. ಧನ್ಯವಾದಗಳು. ನಮಸ್ಕಾರ. ಹರೇ ಕೃಷ್ಣ.